ಸ್ನೇಹಿತರೆ, ಚರಿತ್ರೆಯ ಮತ್ತೊಂದು ವಿಡಿಯೋಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಈ ವಿಮಾನವು ಇಡೀ ಏವಿಯೇಷನ್ ಇಂಡಸ್ಟ್ರಿಯನ್ನೇ ಬಲು ಎತ್ತರಕ್ಕೆ ಕೊಂಡು ಹೋಗಿತ್ತು. ಮೂವತ್ತು ವರ್ಷಗಳಿಗಿಂತ ಹೆಚ್ಚು ಸರ್ವಿಸ್ ನೀಡಿ ಈ ಇಂಡಸ್ಟ್ರಿಯಲ್ಲೇ ತನ್ನ ಸ್ಥಾನವನ್ನ ಹೆಚ್ಚಿಸಿಕೊಂಡ ಕೀರ್ತಿ ಈ ಏರ್ಲೈನ್ಸ್ಗೆ ಸಲ್ಲುತ್ತೆ. ಇದು ಪ್ರಪಂಚದ ಮೊದಲ ಹಾಗೂ ಕೊನೆಯ super sonic passenger aircraft model, ಅದುವೇ ಕಾಂಕಾರ್ಡ್ ಎಂಬ ವಿಮಾನ. ಈ ಏರ್ಲೈನ್ ಗಗನಯಾನದ ಕಿಂಗ್. ಸೂಪರ್ಸಾನಿಕ್ ಸ್ಪೀಡ್ಗಿಂತಲೂ ವೇಗವಾಗಿ, ಅಂದರೆ ಕೇವಲ ಮೂರುವರೆ ಗಂಟೆಗಳ ಅವಧಿಯಲ್ಲೇ ಅಟ್ಲಾಂಟಿಕ್ ಸಾಗರವನ್ನ ದಾಟುವ ಶಕ್ತಿ ಈ ವಿಮಾನಕ್ಕಿದೆ. ಜುಲೈ ಇಪ್ಪತ್ತೈದು ಎರಡು ಸಾವಿರದಂದು ಕೇವಲ ನೂರ ಇಪ್ಪತ್ತ ಒಂದು ಸೆಕೆಂಡ್ಗಳಲ್ಲಿಯೇ ಈ ಏರ್ಲೈನ್ಸ್ನ ಮೂವತ್ತು ವರ್ಷದ ಸೇವೆಯು ಅಧಪತನ ಕಂಡಿತು. ಇಡೀ ವಿಶ್ವವೇ ಈ ಏರ್ಲೈನ್ನ ಸಾರ್ವಭೌಮತ್ವ ಕುಸಿಯೋದನ್ನ ಕಣ್ಣಾರೆ ನೋಡಿತ್ತು. ಈ ವಿಮಾನದ ಮಾಡೆಲ್ ಶಾಶ್ವತವಾಗಿ ಕಣ್ಮರೆಯಾಯಿತು. ಟೇಕ್ ಆಫ್ಗಿಂತ ಮೊದಲು ಈ ಏರ್ಕ್ರಾಫ್ಟ್ ನಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇರಲಿಲ್ಲ. ಆದರೆ ಕ್ರ್ಯಾಶ್ನ ನಂತರ ನಡೆದ ಇನ್ವೆಸ್ಟಿಗೇಷನ್ ನಲ್ಲಿ ತಿಳಿದು ಬಂದ ಅಂಶವೇನೆಂದ್ರೆ, ಪೆನ್ಸಿಲ್ ಗಾತ್ರದ ಒಂದು ಮೆಟಲ್ ಸ್ಟ್ರಿಪ್ ಇಷ್ಟೆಲ್ಲ ಅವಘಡಗಳಿಗೆ ಕಾರಣ ಎಂದು. ಆದರೆ ಹೇಗೆ ಒಂದು ಸಣ್ಣ ಮೆಟಲ್ ತುಂಡು ಒಂದು ಲಕ್ಷದ ಹನ್ನೊಂದು ಸಾವಿರ ಕಿಲೋ ತೂಕ ಇರುವ ಒಂದು ಬೃಹತ್ ವಿಮಾನವನ್ನ ಕೆಳಗಿಳಿಸಿತು? ಕೆಳಗಿಳಿಸಿದ್ದಷ್ಟೇ ಅಲ್ಲದೆ ಇಡೀ ಕಾಂಕಾರ್ಡ್ ಏರ್ಲೈನ್ ಅನ್ನ ಸಂಪೂರ್ಣ ಸ್ಥಗಿತಗೊಳ್ಳುವಂತೆ ಮಾಡಿತು. ಇಂದಿನ ಈ ವಿಡಿಯೋದಲ್ಲಿ ಈ ಕುತೂಹಲಕಾರಿ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳೋಣ ಬನ್ನಿ. Air France flight four five nine zero ಈ ವಿಮಾನವು ಪ್ಯಾರಿಸ್ನ ಚಾರ್ಲ್ಸ್ ಡಿ ಗೌಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ನ್ಯೂಯಾರ್ಕ್ನ ಜಾನ್ ಎಫ್ ಕೆನಡಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗಬೇಕಿತ್ತು. ಒಟ್ಟು ನೂರು ಪ್ಯಾಸೆಂಜರ್ಸ್, ಆರು ಕ್ಯಾಬಿನ್ ಕ್ರೂ, ಮೂರು ಪೈಲಟ್ಗಳನ್ನ ಒಳಗೊಂಡ ಈ ವಿಮಾನವು ಏರ್ಕ್ರಾಫ್ಟ್ ಬಿಎಸಿ ಕಾಂಕಾರ್ಡ್ ಆಗಿತ್ತು. ಏವಿಯೇಷನ್ ಪ್ರಪಂಚದಲ್ಲೇ ಲೆಜೆಂಡ್ ಎಂದು ಕರೆಸಿಕೊಳ್ಳುವ ಈ ವಿಮಾನವನ್ನ ಇಂಜಿನಿಯರ್ಗಳು ಒಂದು ಚಮತ್ಕಾರ ಎಂದೇ ಬಣ್ಣಿಸ್ತಾರೆ. ಇದು ನಾರ್ಮಲ್ ಏರ್ಕ್ರಾಫ್ಟ್ಗಿಂತಲೂ ದುಪ್ಪಟ್ಟು ವೇಗದಲ್ಲಿ ಸಾಗುತ್ತೆ. ಹಾಗಾಗಿಯೇ ಅಮೆರಿಕ ಮತ್ತು ಯುರೋಪ್ ನಡುವಿನ ಪ್ರಯಾಣವು ಏಳು ಗಂಟೆಯ ಬದಲಿಗೆ ಕೇವಲ ಮೂರುವರೆ ಗಂಟೆಗಳಲ್ಲಿ ಮುಗಿಸುವ ಶಕ್ತಿ ಇದ್ದದ್ದು ಈ ವಿಮಾನಕ್ಕೆ. ಶಬ್ದದ ವೇಗ ಗಂಟೆಗೆ ಸಾವಿರದ ಇನ್ನೂರ ಮೂವತ್ತೈದು ಕಿಲೋಮೀಟರ್ ಆಗಿದ್ರೆ ಕಾಂಕಾರ್ಡ್ ಶಬ್ದಕ್ಕಿಂತ ವೇಗವಾಗಿ ಸೂಪರ್ ಸಾನಿಕ್ ವೇಗದಿಂದ ಚಲಿಸುತ್ತೆ. ಇದರ ಟಾಪ್ ಸ್ಪೀಡ್ ಗಂಟೆಗೆ ಎರಡು ಸಾವಿರದ ನೂರ ಎಂಬತ್ತು ಕಿಲೋಮೀಟರ್. ಇದೊಂದು ದಾಖಲೆಯೇ ಸರಿ. ಕಾಂಕಾರ್ಡ್ ವಿಮಾನಗಳಲ್ಲಿಯೇ ಒಂದು ವಿಶೇಷವಾದ ಡಿಸೈನ್ ಇದೆ, ಅದುವೇ ಡೆಲ್ಟಾ ವಿಂಗ್. ಈ ವಿಂಗ್ ವಿಮಾನದ ವೇಗಕ್ಕೆ ಅತ್ಯಂತ ಸಹಾಯಕಾರಿ. ಇದು ಫೈಟರ್ ಜೆಟ್ಗಳಲ್ಲೂ ಕೂಡ ಇದೆ. ಈ ಡೆಲ್ಟಾ ವಿಂಗ್ ನ ನ್ಯೂನ್ಯತೆ ಏನಂದ್ರೆ ಇವುಗಳಿಗೆ ಟೇಕ್ ಆಫ್ ಸಮಯದಲ್ಲಿ ಹೆಚ್ಚು ಸ್ಪೀಡ್ ನ ಅವಶ್ಯಕತೆ ಇದೆ. ಆಂಗಲ್ ಆಫ್ ಅಟ್ಯಾಕ್ ಅಂದ್ರೆ ದಾಳಿಯ ಕೋನ ಸಿಂಪಲ್ ಆಗಿ ಹೇಳೋದಾದ್ರೆ, ವಿಮಾನ ಟೇಕ್ ಆಫ್ ಆಗುವ ಸಮಯದಲ್ಲಿ ಮೇಲ್ಮುಖವಾಗಿ ತನ್ನ ಇಡೀ ದೇಹದ ಕೋನವನ್ನ ಬದಲಾಯಿಸುತ್ತೆ. ಅದುವೇ ದಾಳಿಯ ಕೋನ. ಸಾದಾ ವಿಮಾನಗಳಲ್ಲಿ ಈ ಆಂಗಲ್ ಆಫ್ ಅಟ್ಯಾಕ್ ಕಡಿಮೆ ಇರುತ್ತೆ, ಆದರೆ ಕಾಂಕಾರ್ಡ್ ವಿಮಾನಗಳಿಗೆ ಇದು ಅತ್ಯಂತ ಅಧಿಕವಾಗಿರುತ್ತೆ. ಈ ಆಂಗಲ್ ಆಫ್ ಅಟ್ಯಾಕ್ ಹೆಚ್ಚಾದಾಗ ಪೈಲಟ್ಗೆ ರನ್ವೇ ಕಾಣೋದಿಲ್ಲ. ಹೀಗಾಗಿಯೇ ಕಾಂಕಾರ್ಡ್ ವಿಮಾನದ ಮುಂಭಾಗವನ್ನ ಫ್ಲೆಕ್ಸಿಬಲ್ ಆಗಿ ಬಿಲ್ಡ್ ಮಾಡಿದ್ದಾರೆ. ಟೇಕ್ ಆಫ್ ಸಮಯದಲ್ಲಿ ವಿಮಾನದ ಮುಂಭಾಗ ವಾಲೋದ್ರಿಂದ ಪೈಲಟ್ಗೆ ಮುಂದಿನ ದಾರಿ ಸುಗಮವಾಗಿ ಕಾಣುತ್ತೆ. ಇನ್ನು ವೇಗದ ವಿಷಯಕ್ಕೆ ಬಂದ್ರೆ Boeing seven three seven take off speed one forty knots ಅಥವಾ ಇನ್ನೂರ ಅರವತ್ತು ಕಿಲೋಮೀಟರ್ ಪರ್ ಅವರ್ ಇದ್ರೆ, ಕಾಂಕಾರ್ಡ್ನ take off speed two hundred knots ಅಥವಾ ಮುನ್ನೂರ ಎಪ್ಪತ್ತು ಕಿಲೋಮೀಟರ್ ಪರ್ ಅವರ್. ಇಷ್ಟು ವೇಗದ ದಿಸೆಯಿಂದ ಕಾಂಕಾರ್ಡ್ನ ವಿಮಾನದ ಟೈರ್ಗಳಿಗೆ ಹೆಚ್ಚು ಒತ್ತಡ ಬೀಳ್ತಾ ಇತ್ತು. ಕೆಲವೊಮ್ಮೆ ಟೈರ್ಗಳು ಬರ್ಸ್ಟ್ ಆದದ್ದು ಉಂಟು. ತಮ್ಮ ಮೂವತ್ತು ವರ್ಷಗಳ ಸರ್ವಿಸ್ನಲ್ಲಿ ಐವತ್ತೇಳು ಬಾರಿ ಕಾಂಕಾರ್ಡ್ನ ಟೈರ್ಗಳು ಸಿಡಿದಿದೆ. ಇದು ಒಂದು ದಾಖಲೆಯೇ. ಹೀಗಾದಾಗ ಯಾವುದೇ ಜೀವಹಾನಿಯೂ ಸಂಭವಿಸಿರಲಿಲ್ಲ. ಹಾಗಾದರೆ ಅಂದು ಏನಾಯಿತು? ಜುಲೈ ಇಪ್ಪತ್ತೈದು ಎರಡು ಸಾವಿರದ ಇಸವಿ ಮಧ್ಯಾಹ್ನ ಎರಡು ಗಂಟೆ ಮೂವತ್ತೈದು ನಿಮಿಷ Air France flight four five nine zero ಡಿಪಾರ್ಚರ್ಗಾಗಿ ಕಾದು ನಿಂತಿತ್ತು. ಇಬ್ಬರು ಪೈಲಟ್, ಓರ್ವ ಫ್ಲೈಟ್ ಇಂಜಿನಿಯರ್ ಈ ಕ್ಷೇತ್ರದಲ್ಲಿ ಸಾಕಷ್ಟು ಅನುಭವ ಮತ್ತು ಪರಿಣತಿ ಹೊಂದಿದ್ರು. ಪ್ರಯಾಣಿಕರ ಬೋರ್ಡಿಂಗ್ನ ನಂತರ ರನ್ವೇನಲ್ಲಿ ಹಾರಲು ಪರ್ಮಿಷನ್ ಪಡೆದ್ರು. ಅಂದು ಪ್ಯಾರಿಸ್ನ ಏರ್ಪೋರ್ಟ್ನಲ್ಲಿ ಎರಡು ರನ್ವೇ ಇತ್ತು. ಒಂದು ಟ್ವೆಂಟಿ ಸಿಕ್ಸ್ ಆರ್ ಮತ್ತೊಂದು ಟ್ವೆಂಟಿ ಸಿಕ್ಸ್ ಎಲ್. ಇದೆರಡರಲ್ಲಿ ಟ್ವೆಂಟಿ ಸಿಕ್ಸ್ ಆರ್ ಉದ್ದವಾಗಿತ್ತು. ಕಾಂಕಾರ್ಡ್ಗೆ ಉದ್ದವಾದ ರನ್ವೇಯೇ ಬೇಕಿತ್ತು. ಹಾಗಾಗಿ ಕಂಟ್ರೋಲ್ ಟವರ್ನಿಂದ ಟ್ವೆಂಟಿ ಸಿಕ್ಸ್ ಆರ್ಗೆ ಹೋಗೋದಕ್ಕೆ ಸೂಚಿಸಲಾಯಿತು. Flight four five nine zero taxiway ರೋಮಿಯೋನಿಂದ ಸಾಗಿ ಟ್ವೆಂಟಿ ಸಿಕ್ಸ್ ಆರ್ಗೆ ತೆರಳಿ ಅಲೈನ್ ಆಗಿ ನಿಂತಿತ್ತು. ಕಾಂಟಿನೆಂಟಲ್ ಏರ್ಲೈನ್ನ ಡಿ ಸಿ ಟೆನ್ ಏರ್ಕ್ರಾಫ್ಟ್ ಮೊದಲೇ ಟ್ವೆಂಟಿ ಸಿಕ್ಸ್ ಆರ್ನಲ್ಲಿ ಟೇಕ್ ಆಫ್ ಆಗಲು ಕಾಯುತ್ತಾ ನಿಂತಿತ್ತು. ಮೊದಲು ಡಿ ಸಿ ಟೆನ್, ನಂತರ ಕಾಂಕಾರ್ಡ್, ಹೀಗೆ ಸರತಿಯಲ್ಲಿ ಟೇಕ್ ಆಫ್ ಆಗಬೇಕೆಂದು ನಿರ್ಣಯಿಸಲಾಗಿತ್ತು. ಕೊನೆಯ ಕ್ಷಣದ ಚೆಕ್ಕಿಂಗ್ಗಳನ್ನೆಲ್ಲ ಪೂರೈಸ್ತಾ ಇದ್ರು ಕಾಂಕಾರ್ಡ್ ಸಿಬ್ಬಂದಿಗಳು. ಈ ಫ್ಲೈಟ್ ಚೆಕ್ನಲ್ಲಿ ಮತ್ತೊಮ್ಮೆ ವಿಮಾನದ ತೂಕ, ಇಂಧನ ಎಲ್ಲವನ್ನ ಪರಿಶೀಲಿಸಲಾಗುತ್ತೆ. ಇದೆಲ್ಲ ಟೇಕ್ ಆಫ್ಗೂ ಮುನ್ನ ಇರುವ ಕಡ್ಡಾಯವಾದ ಪ್ರೋಟೋಕಾಲ್. ಇದೆಲ್ಲದರ ಮೇಲೆಯೇ ಟೇಕ್ ಆಫ್ ಅವಲಂಬಿತವಾಗಿರುವುದು. ಎಲ್ಲವೂ ಅಂದುಕೊಂಡಂತೆ ಆಯಿತು. ಮೊದಲು ಡಿ ಸಿ ಟೆನ್ ವಿಮಾನ ಟೇಕ್ ಆಫ್ ಆಯಿತು. ಈ ವಿಮಾನ ಟೇಕ್ ಆಫ್ ಆಗುತ್ತಿದ್ದಂತೆ ಅದರ ಬಲವಿಂಗ್ನಿಂದ ಒಂದು ಸಣ್ಣ ಮೆಟಲ್ ಸ್ಟ್ರಿಪ್ ಅಂದ್ರೆ ಪಟ್ಟಿ ರನ್ವೇಯ ಹಾದಿಯಲ್ಲಿ ಬೀಳುತ್ತೆ. ಅಚಾನಕ್ಕಾಗಿ ಆದ ಈ ಘಟನೆಯನ್ನ ಆ ವಿಮಾನದ ಪೈಲಟ್ ಗಮನಿಸದೆ ಟೇಕ್ ಆಫ್ ಆಗಿ ನಿರ್ಗಮಿಸಿದ್ರು. ಡಿಸಿ ಟೆನ್ ಮತ್ತು ಕಾಂಕಾರ್ಡ್ ವಿಮಾನಗಳ ಟೇಕ್ ಆಫ್ ನ ಅಂತರ ಹೆಚ್ಚಿಲ್ಲದೆ ಇದ್ದ ಕಾರಣ ಅಲ್ಲಿನ ಸಿಬ್ಬಂದಿಗಳಿಗೆ ಮತ್ತೊಮ್ಮೆ ರನ್ವೇ ತಪಾಸಣೆ ಮಾಡಲು ಸಾಧ್ಯವಾಗ್ಲಿಲ್ಲ, ಸಮಯವೂ ಸಿಗ್ಲಿಲ್ಲ.
ಈಗ Air France flight four five nine zero take off ಆಗುವ ಸಮಯ ಬಂದೇ ಬಿಟ್ಟಿತು. ಟೇಕ್ ಆಫ್ ಆಗುವ ಪರ್ಮಿಷನ್ ಸಿಕ್ಕಿತು. ಥ್ರಸ್ಟ್ ಲಿವರ್ಗಳನ್ನ ಅಡ್ಜಸ್ಟ್ ಮಾಡಿ ನಾಲ್ಕು ಇಂಜಿನ್ ತಮ್ಮ ಸಂಪೂರ್ಣ ಪವರ್ನೊಂದಿಗೆ ಕಾರ್ಯನಿರ್ವಹಿಸಲು ಸಿದ್ಧವಾಗಿದೆ. ಆಗ ಸಮಯ ಮಧ್ಯಾಹ್ನ ಎರಡು ಗಂಟೆ ನಲವತ್ತೆರಡು ನಿಮಿಷ. ಇನ್ನು ನೂರ ಇಪ್ಪತ್ತ ಒಂದು ಸೆಕೆಂಡ್ಗಳಲ್ಲಿ ಕಾಂಕಾರ್ಡ್ ಟೇಕ್ ಆಫ್ ಆಗ್ಲಿತ್ತು. ಟ್ವೆಂಟಿ ಸಿಕ್ಸ್ ಆರ್ನಲ್ಲಿ ತನ್ನ ವೇಗವನ್ನ ಹೆಚ್ಚಿಸಿಕೊಳ್ಳುತ್ತಾ ಚಂಗನೆ ಹಾರಿತು ಕಾಂಕಾರ್ಡ್. ಇಪ್ಪತ್ತ ನಾಲ್ಕು ಸೆಕೆಂಡ್ಗಳ ನಂತರ ನಾಲ್ಕು ಇಂಜಿನ್ಗಳು ಸರಿಯಾಗಿ ಕೆಲಸ ಮಾಡುತ್ತಿವೆ ಎಂದು ಕ್ಯಾಪ್ಟನ್ಗೆ ಖಾತ್ರಿ ಪಡಿಸಿದ್ರು ಮೊದಲ ಆಫೀಸರ್. ಅದಾದ ನಂತರ ಹನ್ನೊಂದನೇ ಸೆಕೆಂಡ್ಗಳಲ್ಲಿ ಈ ಮೊದಲ ಆಫೀಸರ್ ಕ್ಯಾಪ್ಟನ್ಗೆ ವಿ ಒನ್ ಸಿಗ್ನಲ್ ನೀಡಿದ್ರು. ಇದರರ್ಥ ವಿಮಾನದ ಟೇಕ್ ಆಫ್ ಅನ್ನ ಯಾವುದೇ ಕಾರಣಕ್ಕೂ ರದ್ದುಗೊಳಿಸಲು ಸಾಧ್ಯವಿಲ್ಲ ಎಂದು. ಕಾಂಕಾರ್ಡ್ನ ಒಟ್ಟು ಮೂವತ್ತೈದು ಸೆಕೆಂಡ್ಗಳು ಉರುಳಿದವು. ರನ್ವೇಯ ಸಾವಿರದ ಏಳ್ನೂರು ಮೀಟರ್ನಷ್ಟು ದೂರ ಕ್ರಮಿಸಿ ಆಗಿತ್ತು. ಈಗ ಸಮಯ ಎರಡು ಗಂಟೆ ನಲವತ್ತ ಮೂರು ನಿಮಿಷ ಒಂಬತ್ತು ಸೆಕೆಂಡ್. ಅಷ್ಟರಲ್ಲಿ ಕಾಂಕಾರ್ಡ್ ನಿಧಾನವಾಗಿ ಸಣ್ಣ ಎಡತಿರುವು ಪಡೆಯಿತು. ಈ ಎಲ್ಲಾ ಮಾಹಿತಿಯು ಫ್ಲೈಟ್ನ ರೆಕಾರ್ಡರ್ನಲ್ಲಿ ಸ್ಟೋರ್ ಆಗುತ್ತಿದೆ. ಈ ರೆಕಾರ್ಡರ್ ಅನ್ನ ಬ್ಲ್ಯಾಕ್ ಬಾಕ್ಸ್ ಅಂತ ಕರೀತಾರೆ. ಕಾಂಕಾರ್ಡ್ ಎಡತಿರುವು ಪಡೆದದ್ದು ಪೈಲಟ್ನಿಂದಲ್ಲ, ಬದಲಿಗೆ ಡಿಸಿ ಟೆನ್ ನಿಂದ ಬಿದ್ದಿದ್ದ ಆ ಮೆಟಲ್ ಪಟ್ಟಿಯನ್ನ ಕಾಂಕಾರ್ಡ್ ವಿಮಾನದ ಟೈರ್ಗಳು ತಾಗಿ ವಿಮಾನವು ತನ್ನಷ್ಟಕ್ಕೆ ತಾನೇ ಆ ಎಡತಿರುವನ್ನ ಪಡೆದಿತ್ತು. ಅಷ್ಟೇ ವೇಗದಲ್ಲಿದ್ದ ವಿಮಾನದ ಟೈರ್ಗಳು ಈ ಮೆಟಲ್ ಪಟ್ಟಿಗೆ ತಾಗಿ ಸಿಡಿದವು. ಇದು ನಂತರದ ತಪಾಸಣೆಯಲ್ಲಿ ತಿಳಿದು ಬಂತು. ಹೀಗೆ ಬ್ಲಾಸ್ಟ್ ಆದ ಸ್ಥಳವು ಬ್ಲ್ಯಾಕ್ ಬಾಕ್ಸ್ ರೆಕಾರ್ಡ್ ಮಾಡಿದ ಸ್ಥಳ ಎರಡು ಒಂದೇ ಆಗಿದ್ರಿಂದ ಇನ್ವೆಸ್ಟಿಗೇಷನ್ ಆಫೀಸರ್ಗಳು ತಪಾಸಣೆ ನಡೆಸಿದಾಗ ಅದೇ ಸ್ಥಳದಲ್ಲಿ ಮೆಟಲ್ ಪಟ್ಟಿ ದೊರೆತಿತ್ತು. ಹಾಗಾಗಿ ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಖಚಿತವಾಗಿ ಹೇಳಿದ್ರು ಈ ಮೆಟಲ್ ಪಟ್ಟಿಯಿಂದಲೇ ವಿಮಾನದ ಟೈರ್ ಬಸ್ಟ್ ಆದದ್ದು ಅಂತ. ಆದ್ರೆ ಈ ಮೆಟಲ್ ಪಟ್ಟಿ ಡಿಸಿ ಟೆನ್ ನಿಂದಲೇ ಬಿದ್ದದ್ದು ಅನ್ನೋದಕ್ಕೆ ಏನು ಸಾಕ್ಷಿ? ಬನ್ನಿ ಮುಂದೆ ತಿಳಿಯೋಣ. ವೇಗದ ರಾಜ ಕಾಂಕರ್ಡ್ ವಿಮಾನದ ಟೈರ್ ಸಿಡಿಯಿತು. ಯಾರು ಊಹಿಸದಂತಹ ಘಟನೆ ಕ್ಷಣಾರ್ಧದಲ್ಲಿ ನಡೆದು ಹೋಯಿತು. ಟೈರ್ನ ತುಂಡು ಫ್ಯೂಯಲ್ ಟ್ಯಾಂಕ್ನ ಮೇಲೆ ಎಷ್ಟು ಜೋರಾಗಿ ಬಿದ್ದಿತ್ತೆಂದ್ರೆ ಆ ರಭಸಕ್ಕೆ ಎಡ ಫ್ಯೂಯಲ್ ಟ್ಯಾಂಕ್ ಒಡೆದು ಲೀಕ್ ಆಗಲು ಪ್ರಾರಂಭಿಸಿತು. ತಕ್ಷಣವೇ ಬೆಂಕಿ ಹೊತ್ತಿತು. ಇಡೀ ಏರ್ಕ್ರಾಫ್ಟ್ ಎಡಕ್ಕೆ ಎಳೆಯಲು ಪ್ರಾರಂಭವಾಯಿತು. ವಿಮಾನವನ್ನ ಬ್ಯಾಲೆನ್ಸ್ ಮಾಡಲು ಪೈಲಟ್ ಬಲ ಪೆಡಲನ್ನ ಒತ್ತಿದ್ರು. ಅಷ್ಟರಲ್ಲಾಗ್ಲೇ ವಿಮಾನದೊಳಗೆ ಬೆಂಕಿ ಹೊತ್ತಿತು. ಈ ಅವಘಡದಲ್ಲೇ ಕಾಂಕಾರ್ಡ್ ಟೇಕ್ ಆಫ್ ಆದದ್ದನ್ನ ಏರ್ ಟ್ರಾಫಿಕ್ ಕಂಟ್ರೋಲರ್ ಗಮನಿಸಿದ್ರು. ಟೇಕ್ ಆಫ್ ಆಗುತ್ತಲೇ ಕಾಂಕಾರ್ಡ್ನ ಎರಡು ಇಂಜಿನ್ಗಳು ಬೆಂಕಿ ಉಗುಳುತ್ತಲೇ ಕಾರ್ಯ ನಿಲ್ಲಿಸಿದವು. ಬೆಂಕಿಯ ಹೊಗೆ ಕಂಪ್ರೆಸರ್ನ ಒಳಗೆ ಹೋಗುತ್ತಿದ್ದಂತೆ ಎರಡು ಇಂಜಿನ್ಗಳು ಫೇಲ್ ಆದವು. ತಕ್ಷಣವೇ ಫ್ಲೈಟ್ ಇಂಜಿನಿಯರ್ ಎಮರ್ಜೆನ್ಸಿ ಪ್ರೊಸೀಜರ್ ಪ್ರಾರಂಭಿಸಿದ್ರು. ಪೈಲಟ್ಗೆ ವಿಮಾನಕ್ಕೆ ಬೆಂಕಿ ಹೊತ್ತಿದ ವಿಷಯ ಗಮನಕ್ಕೆ ಬಂತು. ತಕ್ಷಣವೇ ಏರ್ ಫೀಲ್ಡ್ನಲ್ಲಿ ಫ್ಲೈಟ್ ಲ್ಯಾಂಡ್ ಮಾಡಲು ಆದೇಶವೂ ಬಂತು. ಕಾಂಕಾರ್ಡ್ ಈಗ ಕೇವಲ ಬಲಕ್ಕಿರುವ ಎರಡು ಇಂಜಿನ್ಗಳಿಂದ ಮಾತ್ರ ಚಲಿಸುತ್ತಿದೆ. ಉಳಿದೆರಡು ಇಂಜಿನ್ಗಳ ಸಹಾಯ ಇಲ್ಲದ ಕಾರಣ ಕಾಂಕಾರ್ಡ್ಗೆ ಹೆಚ್ಚು ಆಲ್ಟಿಟ್ಯೂಡ್ ಅಥವಾ ಎತ್ತರಕ್ಕೇರಲು ಸಾಧ್ಯವಾಗಲಿಲ್ಲ ಮತ್ತು ಈಗಿರುವ ಎತ್ತರವನ್ನ ನಿಭಾಯಿಸುವುದು ಕಷ್ಟವಾಯಿತು. ಹೊತ್ತಿದ ಬೆಂಕಿ ವಿಮಾನದ ಫ್ಲಾಪ್ಗಳನ್ನ ಕೂಡ ಕರಗಿಸಲು ಶುರು ಮಾಡಿತು. ಇದರಿಂದಾಗಿ ವಿಮಾನವು ಎಡಗಡೆಗೆ ಹೆಚ್ಚು ವಾಲಿತು. ಕ್ಯಾಪ್ಟನ್ ಬಲಕ್ಕೆ ತಿರುಗಿಸಲು ಪ್ರಯತ್ನ ಪಟ್ಟರು.
ಆಗ ವಿಮಾನದ ವೇಗ ಕಡಿಮೆ ಆಗತೊಡಗಿತು. ಈಗ ವಿಮಾನದ ವೇಗವೇ ವಿಮಾನವನ್ನ ಕಾಪಾಡಬಹುದಾಗಿತ್ತು. ನೂರ ಇಪ್ಪತ್ತೊಂದು ಸೆಕೆಂಡ್ಗಳಲ್ಲಿ ಸಮಯ ಎರಡು ಗಂಟೆ ನಲವತ್ತ ನಾಲ್ಕು ನಿಮಿಷ ಆಗಿತ್ತು. ಕಾಂಕಾರ್ಡ್ನ ವೇಗ ಕಡಿಮೆ ಆಗುತ್ತಾ ಆಗುತ್ತಾ ಎತ್ತರವು ಕಡಿಮೆ ಆಯಿತು. ಅದು ಸೀದಾ ಒಂದು ಹೋಟೆಲ್ ಕಟ್ಟಡಕ್ಕೆ ಡಿಕ್ಕಿ ಹೊಡೆದು ಕುಸಿದು ಬಿತ್ತು. ಆ ಅವಘಡದಿಂದಾಗಿ ವಿಮಾನದಲ್ಲಿದ್ದ ನೂರ ಒಂಬತ್ತು ಜನ ಹಾಗೂ ಆ ಹೋಟೆಲ್ ಬಳಿ ಇದ್ದ ನಾಲ್ಕು ಮಂದಿ ಸ್ಥಳದಲ್ಲೇ ಮೃತಪಟ್ಟರು. ಈ ದುರ್ಘಟನೆ ನಡೆದ ತಕ್ಷಣವೇ ಇನ್ವೆಸ್ಟಿಗೇಷನ್ ತಂಡ ಪರಿಶೀಲನೆಗೆ ಇಳಿಯಿತು. ಫ್ಲೈಟ್ ಡಾಟಾ ರೆಕಾರ್ಡರ್ ಅಂದ್ರೆ ಬ್ಲ್ಯಾಕ್ ಬಾಕ್ಸ್ ನ ಸಹಾಯದಿಂದ ಕಾಂಕಾರ್ಡ್ ಲೆಫ್ಟ್ ಟರ್ನ್ ಪಡೆದ ರನ್ವೇಯ ಆ ಸ್ಥಳವನ್ನ ಪರಿಶೀಲಿಸಿದ್ರು. ಅಲ್ಲಿ ಮೆಟಲ್ ಪಟ್ಟಿ ದೊರೆಯಿತು. ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಡಿಸಿ ಟೆನ್ ಫ್ಲೈಟ್ ನ ಬಗ್ಗೆ ಮಾಹಿತಿ ಕಲೆ ಹಾಕಿದ್ರು. ಅದರ ಪ್ರಕಾರ ಡಿಸಿ ಟೆನ್ ನ ಬಲ ಇಂಜಿನ್ ನಲ್ಲಿ ಒಂದು ಮೆಟಲ್ ಪಟ್ಟಿ ಕಣ್ಮರೆಯಾಗಿತ್ತು. ಆಗ ಈ ತಂಡವು ಕಾಂಟಿನೆಂಟಲ್ ಏರ್ಲೈನ್ಸ್ ನ ಮೇಂಟೆನೆನ್ಸ್ ಹಿಸ್ಟರಿಯನ್ನ ನೋಡಿದಾಗ ತಿಳಿದು ಬಂದದ್ದೇನೆಂದ್ರೆ, ಈ ಮೆಟಲ್ ಸ್ಟ್ರಿಪ್ ಅನ್ನ ತಯಾರಕ ಎಸ್ಒಪಿ ತಂಡದಿಂದ ಎರಡು ಬಾರಿ ರಿಪೇರ್ ಮಾಡಲಾಗಿತ್ತು. ಸುಮಾರು ಮೂವತ್ತ ಏಳು ಬಾರಿ ಇದನ್ನ ರಿಪೀಟ್ ಮಾಡಲಾಗಿತ್ತು. ವಿಮಾನದ ವೈಬ್ರೇಷನ್ ತಾಳದೆ ಈ ಮೆಟಲ್ ಸ್ಟ್ರಿಪ್ ರನ್ವೇಯಲ್ಲೇ ಕಳಚಿ ಬಿದ್ದಿತ್ತು. ಇದರಿಂದಾಗಿ ವಿಮಾನದ ಅವಘಡ ಉಂಟಾಯಿತು. ರನ್ವೇಯನ್ನ ಸರಿಯಾಗಿ ಗಮನಿಸದೆ ಅತ್ಯಂತ ವೇಗವಾಗಿ ಚಲಿಸಿ ನೂರ ಹದಿಮೂರು ಜನರ ಪ್ರಾಣ ಬಲಿ ತೆಗೆದುಕೊಂಡ ಅಪರಾಧಕ್ಕಾಗಿ ಕಾಂಕಾರ್ಡ್ ಏರ್ಲೈನ್ಸ್ ಸಂಸ್ಥೆ ನೆಲಕಚ್ಚಿತು. ಎರಡು ಸಾವಿರದ ಒಂದರಲ್ಲಿ ಮತ್ತೊಮ್ಮೆ ಹಾರಲು ಅವಕಾಶ ಪಡೆದಿತ್ತಾದ್ರೂ ಪ್ರಯಾಣಿಕರು ಯಾರೂ ಕೂಡ ಈ ವಿಮಾನ ಹತ್ತುವ ಧೈರ್ಯ ಮಾಡಲಿಲ್ಲ. ಅಷ್ಟೇ ಅಲ್ಲದೆ ಆಗಷ್ಟೇ nine bar eleven World Trade ಸೆಂಟರ್ನ ದುರಂತ ಜನರನ್ನ ವಿಮಾನ ಪ್ರಯಾಣದ ಬಗ್ಗೆ ಆಸಕ್ತಿ ಕಳೆದುಕೊಳ್ಳುವಂತೆ ಮಾಡಿತ್ತು. ಎರಡು ಸಾವಿರದ ಮೂರರಲ್ಲೊಮ್ಮೆ ಕಾಂಕಾರ್ಡ್ ತನ್ನ ಕೊನೆಯ ಯಾನವನ್ನ ಪೂರೈಸಿತು. ತನ್ನ ವೇಗದಿಂದಲೇ ಖ್ಯಾತಿ ಪಡೆದಿದ್ದ ಕಾಂಕಾರ್ಡ್ ಕೊನೆಗೂ ತನ್ನ ವೇಗದಿಂದಲೇ ನೆಲಕಚ್ಚಿದ್ದು ಅತ್ಯಂತ ಬೇಸರದ ಸಂಗತಿ. ಕಾಂಕಾರ್ಡ್ ಶಾಶ್ವತವಾಗಿ ನಿಂತು ಹೋಯಿತು. ಸದ್ಯ ಕಾಂಕಾರ್ಡ್ನ ವಿಮಾನವನ್ನ ಅಮೆರಿಕ ಸೇರಿದಂತೆ ಇತರೆ ದೇಶದ ಮ್ಯೂಸಿಯಂಗಳಲ್ಲಿ ನೋಡಬಹುದು. ತನ್ನ ಸುದೀರ್ಘ ಮೂವತ್ತು ವರ್ಷಗಳ ಪಯಣದಲ್ಲಿ ಅದೆಷ್ಟೋ ವೇಗ ಕ್ರಮಿಸಿ ಅದೆಷ್ಟೋ ಪ್ರಯಾಣಿಕರನ್ನ ಕ್ಷೇಮವಾಗಿ ತಲುಪಿಸಿದ ಗರಿಮೆ ಕಾಂಕಾರ್ಡ್ ಏರ್ಲೈನ್ಸ್ಗಿದೆ. ಶಬ್ದಕ್ಕಿಂತಲೂ ವೇಗವಾಗಿ ಕ್ರಮಿಸ್ತಾ ಇದ್ದ ಕೀರ್ತಿ ಈಗಲೂ ಕಾಂಕಾರ್ಡ್ನದ್ದೇ ಆಗಿದೆ. ನಂತರದ ಯಾವ ಏರ್ಲೈನ್ ಸಹ ಕಾಂಕಾರ್ಡ್ನ ವೇಗಕ್ಕೆ ಸರಿಸಾಟಿ ಆಗ್ಲೇ ಇಲ್ಲ. ತನ್ನ ಅತಿ ವೇಗವೇ ತನ್ನ ಪಯಣಕ್ಕೆ ಅಡ್ಡಿಯಾಗುತ್ತೆ ಎಂದು ಕಾಂಕಾರ್ಡ್ ಊಹಿಸಿರ್ಲಿಲ್ಲ ಅನ್ಸುತ್ತೆ. ಈ ವಿಮಾನದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.